Audio Jungle. Audio.
ಸೊಳ್ಳೆ ಪರದದ ಮಗ್ಗ ಮಾಸ್ಕೋಟೋ ನೆಟ್ ಫ್ಯಾಕ್ಟ್ರಿ ಇಟ್ಟಿದೆ. ನಾಲ್ಕು ಫ್ಯಾಕ್ಟ್ರಿಗಳು, ಮೂವತ್ತ್ಮೂರು ರೂಮ್ಸ್ ಇಟ್ಟಿದೆ. ಪ್ರಧಾನ ಕಾರ್ಯದರ್ಶಿಯಾಗಿದೆ ಕರ್ನಾಟಕ ಸ್ಟೇಟ್ ಪವರ್ ಲೂಮ್ಸ್ ಅಸೋಸಿಯೇಷನ್ಗೆ. ನನಗೆ ತಮಿಳ್ನಾಡಿಗೆ ಹೋದ್ರು ಫ್ರೀ, ಆಂಧ್ರಾಗೆ ಹೋದ್ರು ಫ್ರೀ. ರೂಮ್ಗಳು ಇರ್ಬೋದು, ನಮಗೆ ದೇವಸ್ಥಾನಗಳು ಇರ್ಬೋದು, ಊಟ ಉಪಚಾರ ಇರ್ಬೋದು, ಆ ರೀತಿ ಇದೆ. ಸುವರ್ಣ ಕರ್ನಾಟಕ ರತ್ನಶ್ರೀ ಪ್ರಶಸ್ತಿ ಬಂದಿದೆ ನನಗೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ. ಆಮೇಲೆ ಕರುನಾಡು ಪದ್ಮಶ್ರೀ ಪ್ರಶಸ್ತಿ ಬಂದೈತೆ. ಗೋವಾದಲ್ಲಿ ಗೋವಾ ಕನ್ನಡಿಗರಿಗೆ ನಾನು ಸಹಾಯ ಮಾಡಿದ್ದೆ. ಅಲ್ಲಿ ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಅಲ್ಲಿನ ಹೋಮ್ ಮಿನಿಸ್ಟ್ರು ಬಂದು ನನಗೆ ಸನ್ಮಾನ ಮಾಡಿದರು. ಅದೇ ರೀತಿಯಲ್ಲಿ ಮಂತ್ರಾಲಯದಲ್ಲಿ ನಮಗೆ ಪ- ರಾಘ ಗುರು ರಾಘವೇಂದ್ರ ಸದ್ಭಾವನ ಪ್ರಶಸ್ತಿ ಕೊಟ್ಟಿದ್ದಾರೆ. ಅಲ್ಲಿಂದ ಬಂದರೆ ನಮ್ಮ ಧರ್ಮಸ್ಥಳದಲ್ಲಿ ಗುರು ರಾಘವೇಂದ್ರ, ನಮ್ಮ ಇವರು ವೀರೇಂದ್ರ ಹೆಗ್ಗಡೆ ಅವರು ಸನ್ಮಾನ ಮಾಡಿದ್ದಾರೆ. ಅದರದ್ದು ಫೋಟೋಗಳು ಇದೆ. ಪ್ರತಿಯೊಂದು ಫೋಟೋನು ನಮ್ಮ ಮನೆಯಲ್ಲಿ ಇದೆ. ಆಮೇಲೆ ಡಾಕ್ಟರೇಟ್ ಪ್ರಶಸ್ತಿ ಕೊಟ್ಟಿದ್ದಾರೆ ನಮಗೆ, ಪುದುಚೇರಿನಲ್ಲಿ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಆದ್ಮೇಲೆ ಅದಾದ್ಮೇಲೆ ಬಿ ಎಸ್ ಎಫ್ ಸೇವಾರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಪಂಚ ಕರ್ನಾಟಕ ಪಂಚರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಗೌರವ ಅಧ್ಯಕ್ಷರಾಗಿ, ಮಾನವ ಹಕ್ಕುಗಳ ಪರಿಷತ್ನಲ್ಲಿ ಗೌರವ ಅಧ್ಯಕ್ಷರಾಗಿ ಈಗಲೂ ವರ್ಕ್ನಲ್ಲಿ ಇದ್ದೀನಿ ನಾನು. ಇದೇ ರೀತಿಯಲ್ಲಿ ನಾನು ಹೇಳ್ತಾ ಇದ್ರೆ ಸುಮಾರು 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 ಭಾಗ್ಯ ಭಾಗ್ಯಜ್ಯೋತಿ ರೇಷನ್ ಡಿಪೋ ಮಾಡಿದ್ದೆ ನಾನು. ಸಿಮೆಂಟ್ ಗೋಡನ್ ಇದೆ. ಇವತ್ತು ಆಲೂ ಬ್ಲಾಕ್ ಫ್ಯಾಕ್ಟ್ರಿ ಇದೆ. Cement concrete factory plus cement stone crusher factory ಇದೆ. ಈ ರೀತಿಯಾಗಿ ನಾನು ವರ್ಕ್ ಮಾಡಿ ಜನಸೇವೆ ಮಾಡಿದ್ದೀನಿ. ಇನ್ನು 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 ಹತ್ತು ಹಲವಾರು ಇದೆ. ಸ್ವಾಮೀಜಿಗಳೆಲ್ಲ ಸನ್ಮಾನ ಮಾಡಿದ್ದಾರೆ. ನನಗೆ ಏನಂತಂದ್ರೆ ನಮ್ಮ ತಂದೆ ಹೇಳ್ಕೊಟ್ಟಿರೋ.